ಕೊಡು ಹರಿಯೇ, ಬಾಗಿಲನು ತೆರೆದು ಸೇವೆಯನು ಕೊಡು ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ, ಬಾಗಿಲನು ತೆರೆದು. ಶುಭ ಸೂಚನೆ. ಫಸ್ಟ್ ಇಯರ್ ಹುಡುಗ ಆಕಾಶ್, ಸೂರ್ಯೋದಯ ಚಂದ್ರೋದಯ, ನಮ್ಮ ರಾಷ್ಟ್ರಕವಿ, ನನ್ನ ಗುರುಗಳಾದಂಥ ಡಾಕ್ಟರ್ ಕೆ ವಿ ಪುಟ್ಟಪ್ಪ ಉರುಫ್ ಕುವೆಂಪು ರವರ ಭಾವಗೀತೆಯನ್ನು ತುಂಬ ಅರ್ಥಪೂರ್ಣವಾಗಿ ಹೇಳ್ದ. ಈ ಸಮಾರಂಭಕ್ಕೆ ಅದು ತುಂಬ ಸೂಕ್ತ ಅನಿಸುತ್ತೆ. ಮಿಸ್ಟರ್ ಆಕಾಶ್, ನಿನ್ನ ಆಯ್ಕೆ ಸೂಪರ್ ಆಗಿದೆ ಕಣೋ, thank you. ಸ್ನೇಹಿತರೆ, ಮೇಡಮು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ. ಬಹುಶಃ ಇದು ನಿಮ್ಮೆಲ್ಲರಿಗೂ ಗೊತ್ತಿದೆ ಅನ್ಸುತ್ತೆ. ಸಾವಿರದ ಒಂಬೈನೂರ ಅರವತ್ತನೆಯ ಇಸವಿ, ಒನ್ ನೈನ್ ಸಿಕ್ಸ್ ಜೀರೋ, ಸಾವಿರದ ಒಂಬೈನೂರ ಅರವತ್ತು ಅಂದರೆ ಅಡ್ಡ ಬಡ್ಡ, ಅತ್ಲಾಗ ಒಂದು ನಲವತ್ತು, ಇತ್ಲಾಗ ಒಂದು ಇಪ್ಪತ್ತೈದು, ಅರವತ್ತೈದು ವರ್ಷದ ಹಿಂದಿನ ಹಾಡು. ಅರವತ್ತೈದು ವರ್ಷದ ಹಿಂದಿನ ಹಾಡು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಟ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಭಕ್ತ ಕನಕದಾಸ, ಭಕ್ತ ಕನಕದಾಸ ಚಿತ್ರದ ಈ ಗೀತೆಯನ್ನ ಇವತ್ತು ನಾವು ಕೇಳ್ತೀವಿ. ಅಂದ್ರೆ ನಾವು ವಯಸ್ಸಾದವರು, ಬಟ್ ಸಂಗೀತ ಯಾಕೆ ಕೇಳ್ತಿದ್ದಾರೆ, ಇಂಥ ಹಾಡುಗಳನ್ನ ಯಾಕೆ ಹಾಡ್ತಿದ್ದಾರೆ ನಂಗೆ ಅರ್ಥ ಆಗ್ತಾಯಿಲ್ಲ. Madam, it's very good hobby. ಆರೋಗ್ಯಕರ ಬೆಳವಣಿಗೆ, what you call healthy. Sir ಇಲ್ಲಿ ಬಿಡ್ರಿ ಸರ್, ನಾನು ವಾಯ್ಸ್ ಜೋರ ಮೈಕ್ ಮಾತಾಡ್ತೇನೆ. It's a good sign, healthy developments ಅಂದ್ರೆ ಆರೋಗ್ಯಕರ ಬೆಳವಣಿಗೆ. ಯಾಕಂದ್ರೆ ಈ ಥರದ್ದು ಬೇಕಾಗತ್ತೆ. ಇವತ್ತು ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ನಾವು ಇಂಜಿನಿಯರಿಂಗ್ ಕಾಲೇಜಲ್ಲಿರೋ ಪ್ರೊಫೆಸರ್ಗಳಿಗೆ ಕನಕದಾಸ ಅಂದ್ರೆ ಯಾರು, ಪುರಂದರದಾಸರ ಅಂದ್ರೆ ಯಾರು, ಕುವೆಂಪು ಅಂದ್ರೆ ಯಾರು, ದಾರಾ ಬೇಂದ್ರೆ ಅಂದ್ರೆ ಯಾರು, ಡಾಕ್ಟರ್ ಶಿವರಾಮ್ ಕಾರಂತ್ ಅಂದ್ರೆ ಯಾರು ಗೊತ್ತಿಲ್ಲ. ಗೊತ್ತಿರೋದು ವಿರಾಟ್ ಕೊಹ್ಲಿ ಅಣ್ಣ, ದರ್ಶನ್ ಅಣ್ಣ, ಸುದೀಪ್ ಅಣ್ಣ, ರಚಿತಾ ರಾವ್ ಅಕ್ಕ, ಈ ಥರದ್ದಿದೆ. ಸೊ ನನಗೆ ಇದು ಈ ಗೌರ್ಮೆಂಟ್ ಕಾಲೇಜ್ಗಳಲ್ಲೆಲ್ಲ ಈ ಥರದೊಂದು ಕನಕ ದಾಸ ಜಯಂತಿ ಆಚರಣೆ ಮಾಡೋದು, ಸಂಭ್ರಮ ಪಡೋದು, ಅದ್ರ ಬಗ್ಗೆ ಒಂದು ಹಿತ ಚಿಂತನೆಯನ್ನು ಮಾಡ್ತಕ್ಕಂಥದ್ದು, ಇದು ಒಳ್ಳೆ ಆಯ್ಕೆ. I am hats off to the principal and Manju Naik sir, it's good. ಸ್ನೇಹಿತರೆ, ಡಾಕ್ಟರ್ ರಾಜ್ಕುಮಾರ್ ಸಾಕಷ್ಟು ಸಮಾರಂಭಗಳಲ್ಲಿ ಹೇಳ್ತಾರೆ. ವಿಶೇಷವಾಗಿ ನಮ್ಮ ಧರ್ಮಸ್ಥಳದ ಗುರುಗಳಾದಂಥ ಡಿ ವೀರೇಂದ್ರ ಹೆಗ್ಗಡೆಯವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ದು ಈಗೂ ನನ್ನ ಕಣ್ಮುಂದೆ ಸ್ಪಷ್ಟವಾಗಿ ಆ ಚಿತ್ರ ಕಾಣ್ತಾ ಇದೆ. ರಾಜ್ಕುಮಾರ್ ಹೇಳ್ತಾ ಇದ್ದಾರೆ, ವೀರೇಂದ್ರ ಹೆಗ್ಗಡೆ ಅವರು ಮೌನವಾಗಿದ್ದಾರೆ. ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ಮಹಾಕೈವಲ್ಯ ಪತಿ ನೀನು, ಏನ ಬಲ್ಲೆನು ನಾನು, ನೆರೆ ಸುಜ್ಞಾನ ಮೂರ್ತಿಯು ನೀನು, ನಿನ್ನ ಸಮಾನರುಂಟೆ ದೇವಾ ರಕ್ಷಿಸು ನಮ್ಮ ನರವತನ ಕಾಗಿನೆಲೆ ಆದಿಕೇಶವರಾಯ. ಮೂಕ ವಿಸ್ಮಯರಾಗ್ತಾರೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಾಯಿನಲ್ಲಿ. ಅವ್ರು ಓದಿದ್ದು ಕೇವಲ ಮೂರನೇ ಕ್ಲಾಸು. ಮೂರನೇ ಕ್ಲಾಸ್ ಓದಿರೋ ಡಾಕ್ಟರ್ ರಾಜ್ಕುಮಾರ್ ಬಾಯಿನಲ್ಲಿ ಇಷ್ಟು ಸ್ಪಷ್ಟವಾದ ಶ್ಲೋಕಗಳು ಬರುತ್ತೆ. ಶ್ರಮ ಬೇಕಾಗ್ತದೆ, ಕನ್ನಡವನ್ನು ಪ್ರೀತಿಸ್ತಕ್ಕಂಥ ಮನಸ್ಸುಗಳು ಬೇಕಾಗ್ತವೆ. ಇರಲಿ ಸ್ನೇಹಿತರೆ, ನಮ್ಮ ಪುತ್ತೂರು ನರಸಿಂಹರಾಯರು ಒಂದಷ್ಟು ಕ್ಯಾಸೆಟ್ಗಳನ್ನ ಮಾಡಿದ್ದಾರೆ. ಯಾಕಂದರೆ ನಾನು ಉಪನ್ಯಾಸ ವರ್ಗಕ್ಕೆ ಹೇಳ್ತಾ ಇಲ್ಲ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಆ ಥರದ ಒಂದಷ್ಟು ಕ್ಯಾಸೆಟ್ಗಳನ್ನು ನೋಡಿ. ಸಿದ್ದೇಶ್ವರ ಸ್ವಾಮಿಗಳನ್ನು ಕೇಳಿ, ಪುರಂದರದಾಸರ, ಈಗ everything is in your hand, ದುನಿಯಾ ಮುಟ್ಟಿ ಮೇ. ನಾವೆಲ್ಲ ಓದುವಾಗ ವಿವೇಕಾನಂದ ಅವ್ರ ಬಗ್ಗೆ, ನಾವು ಕನಕದಾಸರ ಬಗ್ಗೆ, ವಾಲ್ಮೀಕಿ ಬಗ್ಗೆ ಜಯಂತಿಗಳಲ್ಲಿ ಭಾಷಣ ಮಾಡಬೇಕಾದ್ರೆ ಲೈಬ್ರರಿಗೆ ಹೋಗಿ ಅವರ ಆತ್ಮ ಅಥವಾ ಜೀವನ ಪುಸ್ತಕಗಳನ್ನು, ಚರಿತ್ರೆಗಳನ್ನು ಓದ್ಕೊಂಡು ಅಲ್ಲಿ ಇಲ್ಲಿ ಹೆಕ್ಕಿ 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 ಅದಕ್ಕೊಂದು ಒಳ್ಳೆ ಫ್ರೇಮ್ ಮಾಡಿಬಿಟ್ಟು ಹೇಳ್ತಾ ಇದ್ವಿ. ಇವತ್ತು ನೀವು ಕನಕದಾಸರ ಜಯಂತಿ ಇದೆ, ಕನಕದಾಸರ ಬದುಕಿನ ಬಗ್ಗೆ ಪುಟ್ಟ ಪ್ರಬಂಧ ಒಂದು ಐವತ್ತು ಬರ್ತಾವ, ಒಂದು ಐವತ್ತು ಸಿಗ್ತಾವ ನಮಗೆ. ಸೊ ಇಂಥ ಈ ವಾತಾವರಣದಲ್ಲಿ ಹುಡುಗರುಗಳು ಯಾಕೆ ಮುಂದೆ ಬರ್ತಾ ಇಲ್ಲ ನಂಗೆ ಅರ್ಥ ಆಗ್ತಾ ಇಲ್ಲ. ಇರಲಿ. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಜೀವರಾಶಿ ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ, ಮುಂದೆ ಬಾಹೋದಲ್ಲ, ದಾಸನಾಗೋ ನೀ ವಿಶೇಷನಾಗೋ ಏನೆಲ್ಲ ಹೇಳ್ತೀವಿ. ಅವ್ರು ಕನಕದಾಸದು ವಚನಗಳು ಹೆಂಗಿರುತ್ತೆ, ಕುಲ ಕುಲ ಕುಲವೆಂದು ಹೊಡೆದಾಡುವಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ನನ್ನ ವಾಯ್ಸಲ್ಲಿ ಒಂದು ಸಣ್ಣ ಡೌಟ್, ಒಂದು ಸ್ವಲ್ಪ ಕಿರಿಕಿರಿ ಅನಿಸ್ತಾ ಇದೆ ನನ್ನ ವಾಯ್ಸು. ನನ್ನ ಒಂದು ಕನ್ನಡ ರಾಜ್ಯೋತ್ಸವ ಮಾಡಿದ್ವಿ, ಈ ಉಡಾಳ್ ಹುಡುಗನ ಕಟ್ಕೊಂಡು ಕನ್ನಡ ರಾಜ್ಯೋತ್ಸವ ಮಾಡಿದಾಗ ಒಂದಷ್ಟು ದಮ್ ಹತ್ಬಿಟ್ಟಿದ್ದೀನಿ ನಾನು, ಕ್ಷಮೆ ಇರಲಿ, ಬಟ್ ಮಾಡಬೇಕಾಗತ್ತೆ. ಯಾಕಂದರೆ ನಮಗೇನು ಒಂದು ನೆಲ, ಒಂದು ಸಂಸ್ಥೆ, ಸಮಾಜ ಅನ್ನ ಕೊಟ್ಟಿರುತ್ತೆ, ಆ ಅನ್ನದ ಋಣನ ನಾವು ತೀರಿಸ್ಬೇಕಾಗತ್ತೆ. ಒಂದಷ್ಟು ಸಮಾರಂಭಗಳನ್ನ ಮಾಡಿ, ಒಂದಷ್ಟು ಸಮಾರಂಭ ಈ ಥರದ ಉಪದೇಶಗಳನ್ನು ಕೊಟ್ಟು.
ಅವರು ಬಂಡಾಯದ ಕಹಳೆಗಳನ್ನ, ನಾವು ಬಂಡಾಯದ ಬಗ್ಗೆ ಮಾತಾಡ್ತಿರ್ತೀವಿ, ನಾನೊಬ್ಬ ಬಂಡಾಯ ಸಾಹಿತಿ. ಈ ಬಂಡಾಯದ ಕಹಳೆನ ಅಂಧಕಾಲತ್ತಲೇ ಸಾವಿರದ ಐದುನೂರನೇ ಇಸ್ವಿ ಸಾವಿರದ ಐನೂರನೇ ಇಸ್ವಿನಲ್ಲಿ ಜಾತಿಯ ಪದ್ಧತಿಗಳನ್ನ, ಸಮಾನತೆಯ ಬಗ್ಗೆ, ಮನುಷ್ಯ ಮನುಷ್ಯನನ್ನಾಗಿ ಕಾಣತಕ್ಕಂತಹ ಬೆಳವಣಿಗೆಗಳನ್ನ ತುಂಬ ಸೂಕ್ಷ್ಮವಾಗಿ ಸ್ಪಷ್ಟವಾಗಿ ಹೇಳ್ತಾರೆ. ಅವರ ವಚನಗಳನ್ನು ನಾವು ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಈ ವಚನಗಳನ್ನ, ಮಾತುಗಳನ್ನ ಈ ಪದ್ಧತಿಗಳು ತಿರುಚಿ ಬಿಡ್ತಾರೆ. ತುಂಬಾ ಸ್ಪಷ್ಟವಾಗಿ ನೇರವಾಗಿ ನಿಮ್ಗೊಂದು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಬಸವಣ್ಣರ ವಚನ ಇದೆ, ಕರೆಯದೆ ಬರುವವನ, ಬರಿಗಾಲಲ್ಲಿ ನಡೆದಾಡುವವನ, ಓದದೆ ಬರೆಯುವವನ ಕರೆದು ಏನು ಹಾ ಅಂದ್ರೆ ಏನು sir? Very good, very good, hats off you. ಇಷ್ಟು ಒಂದು ಅಸಹ್ಯ ಅನ್ಸ್ಬಿಡುತ್ತೆ ಈ ಸಾಹಿತ್ಯನ ಪ್ರೀತಿ. ನಾನು ಗಣಿತದ ಮೇಷ್ಟ್ರು ಬಿಡಿ, ಗಣಿತ ಮತ್ತೆ ಕನ್ನಡ ನನ್ನ ಎರಡು ಕಣ್ಣುಗಳು. ನಾನು ತುಂಬ ನೋವಾಗ್ಬಿಡುತ್ತೆ ರೀ. ಕರೆದು ಕೆರದಲ್ಲಿ ಹೊಡಿ ಅಂದ, ಕೆರ ಅಂತ ಹೇಳಿದ್ರೆ ಅದನ್ನ ಸ್ಲಿಪ್ಪರ್ ಅಂತ ಹೇಳ್ತಾರೆ ರೀ. ಅವನು ಆ ಅರ್ಥದಲ್ಲಿ ಹೇಳಲ್ಲ. ಆ ಸರ್ ಬಹಳ ತುಂಬಾ ಸ್ಪಷ್ಟವಾಗಿ ಹೇಳಿದ್ರು ಅದನ್ನ. ಕೈ ಕರದಲ್ಲಿ ಹೊಡೆಯಂದ ಅಂದ್ರೆ ನಾವು ನೋಡೋ ದೃಷ್ಟಿ ಇರತ್ತೆ, ನಾವು ಅರ್ಥೈಸ್ಕೊಳ್ಳೋ ರೀತಿ ಇರತ್ತೆ. ಕರದಲ್ಲಿ ಹೊಡೆಯಂದ ಅಂದ್ರೆ ಅಂಥವರನ್ನೆಲ್ಲ ನೀನು ಕೈ ಎತ್ತಿ ಮುಗಿದು ಸ್ವಾಗತ ಮಾಡು ಅಂತ ಹೇಳಿಬಿಟ್ಟು ಅದನ್ನ ಈಗ ಏನಾಗಿದೆ ಅಂತ ಹೇಳಿದ್ರೆ, ಎಲ್ರೂ ಒಂದು ವಸ್ತು ಬಗ್ಗೆ ಹೇಳಬೇಕಾದ್ರೆ ನನ್ನ ಹೆಸರು ಗೊತ್ತಾಗಬೇಕಲ್ಲ, ಅದನ್ನ ತಿರುಚಿ ಏನೋ ಹೇಳ್ದೆ, ಹಿಂಗೆ ಹೇಳ್ದ ಬಸವಣ್ಣ, ಸೀತೆ ಹಿಂಗೆ ಹೇಳಿದ್ದು ರಾಮಾಯಣದಲ್ಲಿ, ಅವನು ಲಕ್ಷ್ಮಣಂಗೆ ಬುದ್ಧಿ ಇದೆಯಾ, ಯಾವನಾರ ಹಂಗೆ ಹೆಂಡತಿ ಗಂಡ ಕರ್ಕೊಂಡು ಹೋದ್ರೆ ತಮ್ಮ ಹೋಗೋ ಅವಶ್ಯಕತೆ ಇತ್ತ, ಯಾಕೆ ಹೋದ, ಅಥವಾ ರಾಮ ಕರೆದಾಗ ಸೀತೆ ಯಾಕೆ ಹೋದ್ಲು, ಮನೇಲಿ ಇಲ್ಲಪ್ಪ ನಾನು ಟಿವಿ ನೋಡ್ಕೊಂಡಿದ್ದೀನಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಾ ಬರಲ್ಲ ಅನ್ಬೋದಿತ್ತಲ್ಲ. ಅಪಹಾಸ್ಯಗಳು ಕೇವಲ ಚಪ್ಪಾಳೆಗೋಸ್ಕರ, ಕ್ಷಣಿಕ ಜನಪ್ರಿಯತೆಗೋಸ್ಕರ ತಿರುಚತಕ್ಕಂತಹ ಸಾಹಿತ್ಯ ಇವತ್ತು ತುಂಬಾನೇ ಬರ್ತಾ ಇದೆ. ನಮ್ಮಂಥ ವಯಸ್ಸಾದವ್ರಿಗೆ, ನನ್ಗೆ ವಯಸ್ಸಾಗಿಲ್ಲ, still I am twenty six or twenty eight, physically ಅರವತ್ತು, ಮೆಂಟಲಿ ಇನ್ನೂ ಇಪ್ಪತ್ತಾರರ ಜೀವ ಚಿರ ತರುಣ ನಾನು. ಫಿಸಿಕಲಿ ಅಲ್ಲ, ಮೆಂಟಲಿ. ಈಗ ಮೊನ್ನೆ ನನಗೆ ಮಂಜು ನಾಯ್ಕ ಅವರು ಒಂದು ತಿಂಗಳಿಂದ ಇ ಎನ್ ಸಿ ಒಳಗೆ ಕರೆದಿದ್ರು, ಅದನ್ನೇ ಹೇಳ್ತಾ ಇದ್ರು, ಅದು ಏನು ಮಾಟ ಮಂತ್ರ ಮಾಡಿಸ್ಕೊಂಬಂದಿ ಮಾರ, ಒಂದು ಗಂಟೆ ಇಪ್ಪತ್ತು ನಿಮಿಷ ನಮ್ಮ ಹುಡುಗನ ಹಿಂಗೆ ಹಿಡ್ಕೊಂಡಿದ್ದೆ ಅಂದ್ರು.
ಅವತ್ತು ನಾನು ಹೇಳಿದ್ದೆ, ಯಾರು ನಿಂಬೆಹಣ್ಣು ಇಟ್ಕೊಂಡು ಬಂದಿದ್ದೀನಿ ಸರ್, ಯಾರು ಮಾತಾಡೋಕೆ ನೋ ಚಾನ್ಸ್. ಇವತ್ತು ತಂದಿಲ್ಲ, ಕಾರಣ ಎಲ್ಲ ಲರ್ನೆಡ್ ಪ್ರೊಫೆಸರ್ಸ್ ಇದ್ದೀರಾ, ಇಂಟೆಲೆಕ್ಚುಯಲ್ ಸ್ಟೂಡೆಂಟ್ಸ್ ಇದ್ದೀರಾ. ಇರಲಿ, ಇದು ಕನಕದಾಸರ ಬಗ್ಗೆ ಹೇಳೋದ್ಕಿಂತ ನೀವು ನೋಡ್ಕೊಳ್ಳೋದು ಒಳ್ಳೇದನ್ಸತ್ತೆ. ಎಲ್ಲ ಸಿಗತ್ತೆ ಈಗ ಇವತ್ತು. ಎಲ್ಲ ಪತ್ ನಂದೊಂದು ಪೇಪರ್ ಆರ್ಟಿಕಲ್, ಎಲ್ಲ ಪತ್ರಿಕೆಗಳಲ್ಲಿ ನಾವು ಬರಿತೀವಿ. ಯಾಕೆ ಹೇಳಿದ್ರೆ ಇತಿಹಾಸನ ಮರಿಬಾರ್ದು, ಇತಿಹಾಸ ಮರಿಬಾರ್ದು, ಇತಿಹಾಸಗಳನ್ನು ಮೆಲುಕು ಹಾಕಬೇಕು. ಕನಕದಾಸರು ಯಾರು? ಕನಕದಾಸರು ನಮ್ಮ ಶಿಗ್ಗಾಂವ್ ತಾಲೂಕು ಬಾಡದಲ್ಲಿ ಬಚ್ಚಮ್ಮ ಅವ್ರ ತಾಯಿ ಹೆಸರು, ತಂದೆ ಹೆಸರು ಹೇಳ್ತೀನಿ, ಬೀರಪ್ಪ ನಾಯ್ಕ ಅಂತ ಹೇಳ್ಬಿಟ್ಟು. ಬೀರಪ್ಪ ನಾಯ್ಕ ಬಚ್ಚಮ್ಮ ಅವ್ರ ಮಗ ಕನಕದಾಸರು. ಆ ತಂದೆ ತಾಯಿ ಏನಿದಾರಲ್ಲ, ಬೀರಪ್ಪ ನಾಯ್ಕ್ ಮತ್ತೆ ಬಚ್ಚಮ್ಮ ಅವ್ರಿಗೆ ತುಂಬ ವರ್ಷಗಳಿಂದ ಮಕ್ಕಳಾಗಿರ್ಲಿಲ್ಲ. ಅದು ವಿಜಯ ಸಾಮ್ರಾಜ್ಯ ಅಂತ ಹೇಳ್ತೀವಲ್ಲ, ವಿಜಯ ನಗರದ ಸಾಮ್ರಾಜ್ಯ, ದಟ್ ಹಂಪೆ ಏನೋ ನಿಯರ್ ಹೊಸಪೇಟ್. ಆ ವಿಜಯನಗರದ ಸಾಮ್ರಾಜ್ಯದ ಅರಸರು ಈ ಗೋವಾದೊಟ್ಟಿಗೆ ಏನೋ ಗೊತ್ತಿಲ್ಲ, ಇತಿಹಾಸಗಳನ್ನು ತುಂಬ ಕೆದಕಿಲ್ಲ ನಾನು. ಮೇಡಮ್ ಮೇಡಮ್ ಇರಲಿ ಬಿಡ್ರಿ, ಇರಲಿ ಬಿಡಿ, ಇರಲಿ ಬಿಡಿ ಸರ್, ಸರ್ ಇರಲಿ ಬಿಡಿ ಸರ್. ಏ ಅಣ್ಣ, ಕೊನೆ ಕುಂತ ನಾನು ಮಾತಾಡೋದು ಕೇಳ್ತದಣ್ಣ. ಏ ಸಾಕು ಮೇಡಮ್, ಇರಲಿ ಬಿಡ್ರಿ ಸಾ,
ಕೈ ಹಿಡ್ಕೊಂಬಿಡಿ, ಇಲ್ಲ
ಇರಲಿ ಇರಲಿ. ಫೇಸ್ ಇಲ್ಲಿ ಎಲ್ಲರೂ ನೋಡಿದ್ದಾರೆ ಸರ್. ಮೂವತ್ತು ಇಪ್ಪತ್ತೈದು ವರ್ಷದ ವ್ಯಾಲ್ಯೂಯೇಷನ್ ಬರ್ತಾ ಇದ್ದಾನೆ. Very regular, very regular valuator.
ಮಕ್ಕಳಿಗೆ ಕಾಣ್ಬೇಕಂತ.
ಏನು ಹೇಳ್ತಾ ಇದ್ದೆ? ಆ ಕನಕದಾಸರದ್ದು ತಂದೆ ತಾಯಿಗಳಿಗೆ ತುಂಬ ವರ್ಷದಿಂದ ಬಚ್ಚಮ್ಮಂಗೆ ಬೀರಪ್ಪನಕ್ಕೆ ಮಕ್ಕಳೇ ಆಗಿರೋದಿಲ್ಲ. ಅವರು ಆವಾಗ ಒಂದು ದೇವರಿಗೆ ಮೊರೆ ಹೋಗ್ತಾರೆ. ಯಾವ ದೇವರು ಅಂತ ಹೇಳಿದ್ರೆ ತಿರುಪತಿನಲ್ಲಿರೋ ತಿಮ್ಮಪ್ಪ ದೇವರಿಗೆ. ತಿರುಪತಿಯ ತಿಮ್ಮಪ್ಪ ದೇವರಿಗೆ ಮೊರೆ ಹೋಗ್ತಾರೆ ತಂದೆ ತಾಯಿಗಳು. ತುಂಬ ವರ್ಷಗಳ ನಂತರ ಪಾಪು ಹುಟ್ಟತ್ತೆ, ಗಂಡು ಮಗು ಅದು. ತಿರುಪತಿ ತಿಮ್ಮಪ್ಪನ ಹರಕೆಯಿಂದ ನಾವು ಈ ಪಾಪು ಮಗುವನ್ನು ಪಡೆದಿದ್ದೀನಿ, ಗಂಡು ಮಗುನ. ಅದಕ್ಕೆ ತಿಮ್ಮಪ್ಪ, ತಿರುಪತಿ ತಿಮ್ಮಪ್ಪನ ಹೆಸರನ್ನಿಟ್ಟು ತಿಮ್ಮಪ್ಪ ನಾಯಕ. ನಾನು ರೀಲ್ ಬಿಡ್ತಾ ಇಲ್ಲ, ಗೂಗಲಲ್ಲಿರೋದು ಸಂಶೋಧನೆ ಓದಿದ್ದೀನಿ, ಡಾಕ್ಟರ್ ಎಂ ಚಿದಾನಂದ ಮೂರ್ತಿ ಅವ್ರದ್ದು. ಯಾಕಂದ್ರೆ ನನಗೆ ಗೂಗಲ್ಗಳಲ್ಲಿ ಇತ್ತೀಚೆಗೆ ನಂಬಿಕೆ ಇಲ್ಲ, ಏನೇನೋ ಬರ್ತಾ ಇರತ್ತಪ್ಪ. ಅದು ಎಷ್ಟು ಅತ್ಯಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಮತ್ತು ಎಂತೆಂಥದ್ದು ಮಣ್ಣು ಮಸಿಗಳು, ತಲೆ ಕೆರ್ಕೊಳಕ್ಕೆ ಬಿಡ್ತಾ ಇಲ್ಲ. ಬೆರಳಲ್ಲಿ ಒತ್ತು ಬರುತ್ತೆ, ಬೆರಳಲ್ಲಿ ಒತ್ತಿದ್ರೆ ಬರಲ್ಲ ಮಗ, ತಲೆ ಕೆರ್ಕೊಂಡ್ರೆ ಬರುತ್ತೆ. We have to scratch our heads, but ಈಗ ನಾವು we are scratching other heads. It's a big problem. Yeah, leave it. So fine, Thimmappa Nayaka ಜನಿಸ್ತಾನೆ. ಆವಾಗ ಡೊಣ್ಣ ನಾಯಕ ಅಂತ ಇರ್ತದೆ, ಅದು ಆಯಕಟ್ಟಿನ ಜಾಗ ಅಂತೀವಿ ನೋಡ್ರಿ ಒಂಥರ. ಇಲ್ಲಿ ಆಯಕಟ್ಟಿನ ಜಾಗ, what you call ಏನೋ ಇದು ಪೋಸ್ಟ್ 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 ಏನು ಆರ್ ಟಿ ಒಗಳು ಅವರಲ್ಲಿ ನಿಲ್ತಾರಲ್ಲ, check post, what you call exactly, ಆ ಥರದ್ದು ಆಯಕಟ್ಟಿನ ಜಾಗ ಭಾಳ ಮಾಡ್ಕೋತಾರೆ ವಿಜಯನಗರ ಸಾಮ್ರಾಜ್ಯದಿಂದ ಗೋವಾಗೆ. ಇವೆಲ್ಲ ತುಂಬ ಒಳ್ಳೆ ಪುಸ್ತಕಗಳು, ಎಸ್ಪೆಷಲಿ you students ಇವನ್ನೆಲ್ಲ ಓದ್ಬೇಕನ್ರಿ, ಕೂತ್ಕೊಂಡು ಓದಬೇಕು. ಏನೇನೋ ಓದ್ತೀರಪ್ಪ. ಸಂಡೇ ನಾಳೆ ರಜೆ ಇರತ್ತೆ, ಒಂದು ಟೂ ಅವರ್ಸ್. ಇಲ್ಲ, thanks ಅಪ್ಪ. ಸೊ ಈ ಥರದ್ದೆಲ್ಲ ಒಂದಷ್ಟು ಓದಬೇಕಾಗತ್ತೆ. ಯಾಕಂತಂದ್ರೆ ನಮಗೆ ಇನ್ಸ್ಪಿರೇಷನ್ ಬೇಕಲ್ಲ, ಸ್ಫೂರ್ತಿ. ಸ್ಫೂರ್ತಿನ ನೀವು ಕನಕದಾಸನ್ ತಗೊಳ್ತಿಲ್ಲ, ಡಾಕ್ಟರ್ ರಾಜ್ಕುಮಾರ್ ತಗೊಳ್ತಿಲ್ಲ. ಡಾಕ್ಟರ್ ಗಂಗೂಬಾಯಿ ಹಾನಗಲ್, ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಸಂಗೀತ. ಡಾಕ್ಟರ್ ಗಂಗೂಬಾಯಿ ಹಾನಗಲ್, ಆ ಅಮ್ಮ ಎಂಥ ಚಂದ ಆಡ್ತಿತ್ತು ಮಾರಾಯ. ಆ ಅಮ್ಮ ಓದಿದ್ದು ಮೂರನೇ ಕ್ಲಾಸ್. ಎಮ್ ಎ ಮ್ಯೂಸಿಕ್ ಮಾಡಿಲ್ಲ, ಬಿ ಎ ಮ್ಯೂಸಿಕ್ ಮಾಡಿಲ್ಲ, ಪಿ ಎಚ್ ಡಿ ಮ್ಯೂಸಿಕ್ ಮಾಡಿಲ್ಲ. ಇಷ್ಟು ಸೊಗಸಾಗಾಡ ಅಮ್ಮನ ಹೆಸರನ್ನು ಒಂದು ಮ್ಯೂಸಿಕ್ ಯೂನಿವರ್ಸಿಟಿಗೆ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಮ್ಯೂಸಿಕ್ ಯೂನಿವರ್ಸಿಟಿ ಅಂತ ಇಡ್ತಾರೆ. ಅದೊಂದು ಸಾಧನೆ ಬೇಕಾಗತ್ತೆ. ಇವತ್ತು ಕನಕದಾಸರು ನಮಗೆ ಯಾಕೆ ಪ್ರೇರಣೆ ಆಗ್ತಾರೆ, ಅವ್ರು ಯಾಕೆ ನಾವು ಇಷ್ಟಪಡ್ತೀವಿ ಹೇಳ್ತೀವಿ ಒಂದು ನಿಮಿಷ. ಒಂದಷ್ಟು ಇವರು ಮಂಜುನಾಯಕ್ ಸರ್ ಒಂದು ಹದಿನೈದು ನಿಮಿಷ ಅಂತ ಹೇಳಿದ್ದಾರೆ. ಈ ನಮಗೆ ಹೆಂಗಾಗತ್ರಿ ಈ ಹಂಗಾಗಿ ಅಲ್ಲಿ ಸರ್ ನನಗೆ ಉಪ್ಪಿಟ್ಟು ತಿನ್ನಕ್ಕಾದ್ರು ಒಂಚೂರು ಸಂಕೋಚ ಮಾಡ್ಕೊಂಡು ನಾವು ಹಳ್ಳಿ ಮಂದ್ರಿ, ಈ ಒಂದು ಮನೆ ಹಿಂಸೆಕತ್ತೆ. ಈ ತಿಂಡಿ ಕರ್ಕೊಂಡು ಹೋಗ್ತಾರೆ, ಎರಡು ಇಡ್ಲಿ ಹೇಳ್ಬಿಡ್ತಾರೆ. ನಮಗೆ ಬರಬರ ಒಂದು ಇಬ್ಬಿ ಅಂತ ಏನೋ ಒಂದು sixteen sixteen to twenty, because ಅವರ ವೆಯ್ಟೇಜ್ is like that. ನಮ್ಮದೊಂದು ಬಾಡಿ ಹಂಗಿರ್ತದೆ. ನಾವು ಅದನ್ನು ಬೈ ಬರ್ತ್ ಮೇಂಟೈನ್ ಮಾಡಿ ನಮ್ಮ ಫ್ಯಾಮಿಲಿ ಎಲ್ಲ ನಾವು ninety eight to ninety nine hundred, ಇಲ್ಲಾಂದ್ರೆ ಒಂದು ವೇಸ್ಟ್ ಬಾಡಿ ನಮ್ಮ ಫ್ಯಾಮಿಲಿಯಲ್ಲಿ ಹೇಳ್ತಿರೋದು, including my son, my missus, my papa, my mummy ಎಲ್ಲ ಸೇರ್ಕೊಂಡು ಎಲ್ಲ ನೂರು ಕೆ ಜಿ ಒಂದು ಎರಡು ಪ್ಲಸ್ ಮೈನಸ್ ಅಷ್ಟೇ. ಸೊ ಅದಕ್ಕೆ ಅಲ್ಲಿ ನಮ್ಗೆ ಅದು ಹಂಗೆ ಆ ತಟ್ಟೆಗೆ ಬಗೆಹರಿಯಲ್ರಿ ಅವು.
ಓಕೆ, ಎಲ್ಲ ಹೋಗ್ತಿದ್ದೆ.
ದೊಡ್ಡ ಗಂಗಳ ಬತ್ರಿ ಬರಬ್ಬರಿ ಬೀಳ್ಬೇಕ್ರಿ ಅವು, ಅಂದ್ರೆ ಹೊಕ್ಕತ್ರಿ. Okay, leave it. So Thimmappa Nayak ಕೊಡ್ತಾರೆ ಆ ಚೆಕ್ ಪೋಸ್ಟ್ ಅಲ್ಲಿ ಏನು ಈ ಆಯಕಟ್ಟಿನ ಜಾಗದಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಒಂದು ಫೈನ್ ಡೇ ಅವ್ರ ಅಪ್ಪ ಅಮ್ಮ ಸತ್ತೋಗ್ಬಿಡ್ತಾರೆ, ಬಚ್ಚಮ್ಮ ಮತ್ತು ಬೀರಪ್ಪ ನಾಯ್ಕ. ತಿಮ್ಮಪ್ಪ ನಾಯಕ ಬಹಳ ಚಾಣಾಕ್ಷ. ಆ ಬಾಲ್ಯದ ಆ ಸಿಂಪ್ಟಮ್ಸ್ ಕಾಣ್ತಾ ಇರ್ತ, ಆ ಕುರುಹುಗಳಿತ್ತು ಅವನ ಬಾಲ್ಯದಲ್ಲಿ. ಅವನ ಕತ್ತಿ ವರಸೆಗಳಿರೋದು, ಮಾತಾಡೋ ರೀತಿ ಇತ್ತು. ಅವನಿಗೆ ವ್ಯಾಸರಾಯ ಬಲ್ಲಾಳ್ ಅಂತ ಒಬ್ಬ ವ್ಯಾಸರಾಯರು ಸಿಗ್ತಾರೆ ಗುರುಗಳು. ಮೋಸ್ಟ್ಲಿ ನೀವೆಲ್ಲ ನನಗೆ ಓದಿದ್ದು ನೆನಪಿದೆ ಅನ್ಸುತ್ತಪ್ಪ, ಎಲ್ಲೋ ಐದನೇ ಕ್ಲಾಸಲ್ಲೋ ಆರನೇ ಕ್ಲಾಸಲ್ಲೋ ಓದಿದ್ದೆ ನಾನು, ಈಗಲೂ ಇರ್ಬೋದು.
ಹೋದ್ರವರು ಜಗೋದ ಯಾಕೆ
ಮಂಜಣ್ಣ ಎಸ್ ಅನ್ನು ಕನಕದಾಸರು ವ್ಯಾಸರಾಯ ಒಂದು ಪರೀಕ್ಷೆ ಮಾಡ್ತಾನೆ.
ಇರ್ಲಿತ್ತ ಹೋಗೋಣಂತ.
ತಿಮ್ಮಪ್ಪ ನಾಯ್ಕ್ ಉರುಫ್ ಕನಕದಾಸರು ಬುದ್ಧಿವಂತರ, ಚಾಣಾಕ್ಷನ.
ನಂದೇನು ಕೆಲಸ ಇಲ್ಲ,
ಅಲ್ಲೊಂದು ಇಪ್ಪತ್ತೈದು ಶಿಷ್ಯರಿಗೆ ಬಾಳೆಹಣ್ಣುಗಳನ್ನೆಲ್ಲ ಕೊಟ್ಬಿಟ್ಟು, ನೀವು ಇಪ್ಪತ್ತೈದು ಜನ ಮಕ್ಕಳು ಬೇರೆ ಬೇರೆ ದಿಕ್ಕುಗಳಲ್ಲಿ ಹೋಗ್ರಿ, ದೇವರು ಇಲ್ಲದ ಜಾಗದಲ್ಲಿ ಆ ಬಾಳೆಹಣ್ಣನ್ನು ತಿಂದು ಬರಬೇಕು ಅಂತ ಹೇಳ್ತಾರೆ.
ನಾನು ಬರಲ್ಲ.
ಇಪ್ಪತ್ತೈದು ವಿದ್ಯಾರ್ಥಿಗಳಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಬಾಳೆಹಣ್ಣು ತಿಂದು ಬರ್ತಾರೆ, ಒಬ್ಬ ಬಾಲಕ ತಿಂದು ಬರಲ್ಲ.
ಸರ್ ವ್ಯಾಸರಾಯರು ಕೇಳ್ತಾರೆ ಇಪ್ಪತ್ನಾಲ್ಕು ಜನಕ್ಕೂ, ಹೆಂಗೆ ಹೆಂಗೆ ತಿಂದ್ರಿ, ಎಲ್ಲೆಲ್ಲಿ ತಿಂದ್ರಿ? ಸರ್, ನಾನು ದೇವ್ರ ಮನೆಗೆ ಹೋಗಿ ಕದ ಹಾಕ್ಕಂಡು ತಿಂದೆ, ದೇವ್ರಿದ್ದಿಲ್ಲ. ಅಡುಗೆ ಮನೆಗೆ ಹೋಗಿ ಕದ ಹಾಕ್ಕಂಡು ತಿಂದೆ. ಬುಳ್ಳಿ ಲಾಟಿನ ಅಂತ ಆಗಿನ ಕಾಲದಲ್ಲಿ ಈ ಥರ ಬಿ ಎ ಇದೆಲ್ಲ ಎಂಥದ್ದು K E B K P T C ಅಲ್ಲಿ ಇಲ್ಲ. ಆ ಥರದ್ದು ದೀಪದ ಆಫ್ ಮಾಡ್ಕೊಂಡೆ, ಬುಳ್ಳಿ ಉಫ್ ಅಂತ ಕೆಡಿಸಿ ತಿಂದೆ, ಎಲ್ಲೂ ಕಂಡಿಲ್ಲ. ಎಲ್ಲಿ ನಮ್ಮ ಹೊಲದಲ್ಲಿ ಹೋಗಿ ತಿಂದೆ, ಏನೇನೋ ಹೇಳ್ತಾರೆ ಇಪ್ಪತ್ನಾಲ್ಕು ಜನ. ಆದರೆ ಇಪ್ಪತ್ತೈದನೇ ವಿದ್ಯಾರ್ಥಿ ಇದಾರಲ್ಲ, ಅವ್ರು ಹೇಳ್ತಾರೆ, ಯಾಕಪ್ಪ ನೀನು ಬಾಳೆಹಣ್ಣು ತಿಂದೆ ವಾಪಸ್ ತಂದ್ಯಾ? ಗುರುಗಳೇ, ನಾನು ಎಲ್ಲ ಕಡೆ ಅಡ್ಡಾಡಿದೆ, ದೇವರೆಲ್ಲ ಜಾಗದಲ್ಲಿ ತಿನ್ಬೇಕಂತೇಳಿ, ಬಟ್ ನಾನು ಎಲ್ಲೇ ಹೋದರೂ ದೇವ್ರು ನನಗೆ ಪ್ರತ್ಯಕ್ಷನಾಗ್ತಾ ಇದ್ದ. ಆ ನೋಡೋ ದೃಷ್ಟಿ ಇದೆ ನೋಡಿ, ಆ ನೋಡೋ ದೃಷ್ಟಿನಲ್ಲಿ ವ್ಯಕ್ತಿತ್ವದ ಪರಿಪೂರ್ಣತೆ, ಸ್ಪಷ್ಟತೆ, ಚಿತ್ರಣ ಮೂಡುತ್ತೆ. ಅವ್ರಿಗನ್ಸತ್ತೆ, ಈ ಹುಡುಗನಿಗೆ ಇಷ್ಟೊಂದು ಯೋಚನಾ ಶಕ್ತಿ ಕೊಟ್ಬಿಟ್ಟಿದ್ದಾನ ಭಗವಂತ, ದೇವರು ಇಲ್ಲ ಜಾಗದಲ್ಲಿ ತಿನ್ಲಿಕ್ಕೆ ಆಗ್ತಿಲ್ಲ ಗುರುಗಳೇ, ಕ್ಷಮಿಸ್ಬಿಡಿ ಅಂತ ಹೇಳ್ತಾನಂತೆ. ಅವಾಗ ಅವರು ಆ ವ್ಯಾಸರಾಯರು ಅವನಿಗೆ ಒಂದಷ್ಟು ಮಾರ್ಗದರ್ಶಿಗಳನ್ನೆಲ್ಲ ಕೊಡ್ತಾರೆ. ಆಗಿನ ಕಾಲದಲ್ಲಿ ಶ್ಲೋಕಗಳನ್ನು ವಿಶ್ಲೇಷಣೆ ಮಾಡ್ತಾ ಅರ್ಥಪೂರ್ಣವಾಗಿ ಬರಿತಾ ಹೋಗ್ತಾರೆ. ಬದುಕಿನ ವಾಸ್ತವಗಳನ್ನು ಚಿತ್ರಿಸ್ತಾರೆ, ಬದುಕಿನ ವಾಸ್ತವಗಳನ್ನು ಚಿತ್ರಿಸ್ತಾರೆ. ಅವರು ಒಂದು ಕಡೆ ಹೇಳ್ತಾರೆ, ಇದು ಮೋಸ್ಟ್ಲಿ ಕೇಳ್ತಾರೆ, ತಲ್ಲಣಿಸದಿರು ಕಂಡ್ಯ ತಾಳ ಮನವೇ ಅಂತೇಳಿ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಅದರ ಒಂದು ಕಡೆ ಹೇಳ್ತಾರೆ, ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆಯುವವರು ಯಾರೋ?
ಓದ್ಯಾ? ಎಷ್ಟು ತಗೋಬೇಕು? ಹಾಂ,
ಹುಟ್ಟಿಸಿದ ಸ್ವಾಮಿತ ಹೊಣೆಗಾರನಾದ ಮೇಲೆ ಗಟ್ಟಿಯಾಗಿ, ವಿತ್ ಸ್ಟ್ರೆಂತ್ ಏನೋ, ಗಟ್ಟಿಯಾಗಿ ಸಲಹುವನು, ಇದಕ್ಕೆ ಸಂಶಯ ಬೇಡ. ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಅಂತ ಹೇಳ್ತೀವಲ್ಲ. ಅಡವಿಯೊಳಗೆ ಆಡುವ ಮೃಗ ಪಕ್ಷಿಗಳಿಗೆ, ಅಡಿಗಡವಿಗಳಲ್ಲಿ ಆಡುವ ಮೃಗ ಪಕ್ಷಿ, ಕಾಡಲ್ಲಿರೋ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಅಡಿಗಡಿಗೆ ಆಹಾರವಿತ್ತವರು ಯಾರು?
ಎಲ್ಲೋ ಇತ್ತಲ್ಲ ಇದು, ಸ್ಕೂಲಲ್ಲೆಲ್ಲ ಇತ್ತಿದು.
ಪಡೆದ ಜನನಿಯ ತೆರೆದ ಸ್ವಾಮಿ ಹೊಣೆಗೇಡಬೇಡ, ಬಿಡದೆ ರಕ್ಷಿಸ ಬಂದಿದೆ ಸಂದೇಹ ಬೇಡ, ಡೌಟೇ ಬೇಡ.
ಸ್ಕೂಲಲ್ಲೆಲ್ಲ ಕೊಡ್ತಾಯಿದ್ರು ಪ್ರತಿಭಾ ಕಾರಂಜಿ
ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆಲ್ಲ ಅಲ್ಲಲ್ಲಿಗೆ ಆಹಾರವಿತ್ತವರು ಯಾರು? ಬಲ್ಲಿದನು ಕಾಗಿನೆಲೆ ಯಾದಿ ಕೇಶವರಾಯ, ಎಲ್ಲವನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ನೋ ಡೌಟು, ಕಾನ್ಫಿಡೆನ್ಸ್ ಇದೆ ಅಲ್ಲಿ. ಇಂತೆಲ್ಲ ಒಂದಷ್ಟು ಈ ಸಾಯಂಕಾಲ ಒಂದು ಏಳು ಎಂಟು ಗಂಟೆಗೆ ಈ ಥರದ ಒಂದಷ್ಟು ಕೆಟ್ಟ ಅಭ್ಯಾಸಗಳಿರ್ಬೇಕಾಗ್ತದೆ. ಸಾಯಂಕಾಲ ಆದಮೇಲೆ ಒಂದಷ್ಟು ಕನಕದಾಸದ ಬಗ್ಗೆ ಒಂದು ಹತ್ತು ನಿಮಿಷ, ಪುರಂದರದಾಸರ ಬಗ್ಗೆ, ಗವಿಸಿದ್ದೇಶ್ವರ ಸ್ವಾಮಿಗಳು, ಸಿದ್ದೇಶ್ವರ ಸ್ವಾಮಿಗಳು, ಇವರೆಲ್ಲ ನಡೆದ ನಮ್ಮೆದುರಿಗೆ ಸ್ಪಷ್ಟವಾಗಿ ಕಾಣ್ತಾರೆ. ಇವತ್ತಿಗೂ ಪ್ರಸ್ತುತ ದಿನಮಾನಗಳಲ್ಲಿ ಇಲ್ಲಿ ಸಾಕಷ್ಟು ಬರ್ಕೊಂಡು ಬಂದಿದ್ದೀನಿ. ನನಗೆ ನನಗೆ ಟೈಮಿನ ಅಭಾವ ಇದೆ, ಮತ್ತು ಅಧ್ಯಕ್ಷರು ಪ್ರಿನ್ಸಿಪಾಲರು ಒಂದು ಹದಿನೈದು ನಿಮಿಷದಲ್ಲಿ ಮಾತಾಡಲಿಕ್ಕೆ ಹೇಳಿದ್ದಾರೆ. ಯಾಕಂದ್ರೆ ನಾನು ಇಡ್ಲಿ ಉದಾಹರಣೆ ಕೊಟ್ಟೆ, ಉಪ್ಪಿಟ್ಟಿಂದ ಯಾಕೆ ಕೊಟ್ಟೆ ಅಂತ ಹೇಳಿ, ನಮಗೆ ಈ ಅರಿಕೆ ಕತ್ರಿ ಇಷ್ಟು ಉಪ್ಪಿಟ್ಟು ತಿಂದರೆ ಒಂದು ಯುನೋ ಶಾರ್ಟೇಜ್ ಅಂತೀವಲ್ಲ ನಾವು, ಅದು ಬರಬ್ಬರಿ ಒಂದು ಇಬ್ಬಿ ಒಂದು ಹದಿನೈದು ಇಪ್ಪತ್ತು ಇಡ್ಲಿ ಹೊಡಿಬೇಕ್ರಿ, ಅಲ್ಲಿ ಒಂಥರ ಸಂತೃಪ್ತ ಜೀವನ. ಹಾಗೆ ಈ ಹದಿನೈದು ನಿಮಿಷದಲ್ಲಿ ಮಾತು ಮುಗಿಸೋದಿದೆಯಲ್ಲ, ಇದು ನಮಗೆ ತೃಪ್ತಿ ಕೊಡಲ್ಲ. ಆದರೂ ನೀವೆಲ್ಲ ನನ್ನ ಸ್ನೇಹಿತರು, ಇಲ್ಲಿ ಆಲ್ಮೋಸ್ಟ್ ಆಲ್ ಮಕ್ಕಳು ನೋಡಿದ್ದೀನಿ. ಇದು U B D T ನಂಗೊಂಥರ ನಿಮಗೆ ತವ್ರ ಮನೆ ಇದ್ದಂಗೆ ಮೇಡಮ್. ಇಲ್ಲಿ ಒಡನಾಟ, ಮುಖಗಳ ಪರಿಚಯ ತುಂಬ ಇದೆ. ಇವತ್ತು ಇನ್ನೊಂದು ಖುಷಿ ಅಂತ ಹೇಳಿದ್ರೆ ನಮ್ಮ ಪ್ರಿನ್ಸಿಪಾಲ್ ನಮ್ಮ ಬಾಜು ಹಳ್ಳಿಯರ್ರಿ, ಸೊರಟೂರಂತೆ. Today I'm very you see, ಅಲ್ಲಿ ನನ್ನ ಸ್ನೇಹಿತ ಒಬ್ಬಿದ್ದಾನೆ ಸದಾಶಿವ ಸೊರಟೂರು ಸರ್, ನಿಮ್ಮೂರಲ್ಲಿ ಸದಾಶಿವ ಸೊರಟೂರು, ನನ್ನ ಒಳ್ಳೆ ಫ್ರೆಂಡು. ಒಂದು ಐವತ್ತು ಅರವತ್ತು ಪುಸ್ತಕ ಬರ್ದಾನೆ ಮಹಾರಾಯ. ಅವನು ಐವತ್ತು ಅರವತ್ತು ಪುಸ್ತಕ ಓದಕ್ಕೆ ಹತ್ತಿದ್ರೆ ಈಗ ನಾನು ಸತ್ಯ ಹೋಗ್ತೇನೆ. ಅದು ಹೆಂಗೆ ಬರೀತಾನ, ಅದನ್ನ ಹೆಂಗೆ ಪ್ರಿಂಟ್ ಹಾಕ್ತಾನ. ಕನಕದಾಸರು ಮಾಡಿದ್ದ ಅದನ್ನೇ. ಇವತ್ತು ಕನಕರ ಕನಕದಾಸರು ಪ್ರಸ್ತುತಿ. ಪುತ್ತೂರು ನರಸಿಂಹರಾಯರು ನಂದಲ್ಲ ಅದು ಮತ್ತು ಕ್ಯಾಸೆಟ್ಟು, ನಾನೇನು ಬಿಸ್ನೆಸ್ ಮಾಡ್ತೇನೆ ಅಂತ ತಪ್ಪು ತಿಳ್ಕೊಂಬಿಡಿ. ಒಂದಷ್ಟು ನಿಮ್ಮ ಗೂಗಲಲ್ಲಿ ಸಿಗತ್ತೆ, ಒಂದು ಹತ್ತು ಹದಿನೈದು ಕನಕದಾಸರನ್ನು ಕೇಳ್ಕೊಳ್ರಿ, ಜೀವನ ಪಾವನ ಆಗತ್ತೆ. ತಿರ್ಚಲಿಕ್ಕೆ ಹೋಗಬೇಡಿ, ಭಗವಂತ ಎಲ್ಲವೂ ಕೊಡ್ತಾನೆ ನಮಗೆ. ನಾವು ಆ ಭಾವನೆಗಳನ್ನು, ಆ ಅರ್ಥಗಳನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕಾಗ್ತದೆ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಾರ ಹಾಕು, ನೀರಲ್ಲಾರ ಹಾಕು, ಬೇಜಾರಾಗಲ್ಲ. ಹಾಲಲ್ಲಿ ಹಾಕಿದೆ ಅಂತ ಖುಷಿ ಪಡಲ್ಲ, ನೀರಲ್ಲಿ ಹಾಕಿದೆ ಅಂತೇಳಿ ಬೇಜಾರಾಗಲ್ಲ. ಹೆಂಗಿರ್ತೀನಿ ಮತ್ತೆ ನಾನು? ಹಾಲಲ್ಲಿ ಕೆನೆಯಾಗಿ, ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಹಾಲಲ್ಲಿ ಹಾಕಿದ್ರೆ ಕೆನೆ ಆಗ್ತೀನಿ, ನೀರಲ್ಲಿ ಹಾಕಿದ್ರೆ I will enjoy like fish, ಏನೋ ಸ್ವಿಮ್ ಮಾಡ್ಕೊಂಡು ಎಂಜಾಯ್ ಮಾಡ್ತೀನಪ್ಪ. ಅಷ್ಟಕ್ಕೆ ಬಿಡಲ್ಲ ರೀ. ಕಲ್ಲಲ್ಲಾದರೂ ನೂಕು, ಮುಳ್ಳಲ್ಲಾದರೂ ನೂಕು ರಾಘವೇಂದ್ರ. ಕಲ್ಲಗರ ಹಾಕಿ ದಬ್ಬು, ಮುಳ್ಳಗರ ದಬ್ಬು, ನನ್ನ I don't care. ಏನು ಮಾಡ್ತೀನಿ? ಕಲ್ಲಲ್ಲಿ ಕಲ್ಲಾಗಿ, ಮುಳ್ಳಲ್ಲಿ ಮುಳ್ಳಾಗಿ ಹಾಯಾಗಿರುವೆ ರಾ. ಈಗ ಭಾವನೆಗಳನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ತುಂಬ ನನಗೆ ಆಭಾಸ ಅನಿಸ್ಬಿಡತ್ತೆ. ಎಷ್ಟೊಂದು ಸಾಹಿತ್ಯ ಸಮ್ಮೇಳನಗಳು, ಕವಿಗೋಷ್ಠಿ ನೋಡ್ತೀನಿ, ಅದನ್ನು ಎಂಥದ್ದು ತಿರುಚಿಬಿಟ್ಟು ಅದು ಸೀತಾಯಣ ಅಂತ ಬರೀತಾರೆ, ರಾಮಾಯಣನ ತಗೊಂಡೋಗಿ ಸೀತಾಯಣ ಅಂತ ಬರೀತಾರೆ, ಇಲ್ಲದ ಕಲ್ಪನೆಗಳನ್ನು ಮಾಡಿಸ್ಕೊಳ್ತಾರೆ. ಅವನು ಕೆರದಲ್ಲಿ ಹೊಡೆದ ಅಂತ, ಅವನು ನಾವು ನಿಜವಾಗ್ಲೂ ಕೆರದಾಗ ಹೊಡಿತೀವಿ. ಯು ಸಿ ಪೇನ್ ಆಗುತ್ತೆ ರೀ. ಅವನು ಅಶೋಕ, ಅಶೋಕ ಅಲ್ಲ ಹುಡುಗನ ಹೆಸರು, ನಂಗೆ ಖುಷಿ ಆಯ್ತಪ್ಪ. ಆಕಾಶ್ ಅಂತ ಹುಡುಗ ಇವತ್ತು ನಮ್ಮ ಗುರುಗಳು ಕುವೆಂಪು ಅವ್ರನ್ನ ಭಾವಗೀತೆಯನ್ನ ಪ್ರಾರ್ಥನೆ ಮುಖಾಂತರ ಹೇಳ್ತಾನಲ್ರಿ.
ಬೆಳಿಬೇಕು. ಈ ಈ ಥರದ ನಮ್ಗೆ ಇಷ್ಟ ಆಗತ್ತೆ. ಇವರು ಆ ಮೇಡಮ್ ಅಷ್ಟೇ ಬಾಗಿಲನ್ನು ತೆರೆದು, ಯು ಸಿ, ನಾವು ಏನು ವೃತ್ತಿ ಮಾಡ್ತಿದೀವಿ, ನಾವೇನು ಬದುಕ್ತಿದೀವಿ, ನಮಗೆ ಒಂದ್ ದಿವಸ ಸತ್ತು ಹೋಗ್ತೀವಿ, ಸತ್ತು ಹೋಗ್ತೀವಿ ನಾವು. ಸತ್ತು ಹೋದಾಗ ನಮ್ಮ ಒಂದು ಎರಡು ಮೂರ ನಾಲ್ಕು ಹೆಜ್ಜೆಯ ಗುರುತುಗಳು ಹೃದಯದಲ್ಲಿ ಅರಳಬೇಕು ಗೆಳೆಯ. ಇವತ್ತು ಕನಕದಾಸನ ಇಡೀ ನಮ್ಮ ದೇಶ, ಇವತ್ತು ನಮ್ಮ ಭಾರತ ಯಾಕೆ ವಿಜೃಂಭಣೆಯಿಂದ ಆಚರಿಸುತ್ತೆ? ಕಾಟಾಚಾರಕ್ಕೆ ಆಚರಿಸ್ತಾ ಇದೆಯಾ? ಪ್ರಾಮಾಣಿಕ ಆಚರಿಸ್ತಾ ಇದೆಯಾ? ಒಂದಷ್ಟು ಡಾಕ್ಯುಮೆಂಟ್ರಿ ಮಾಡ್ತಾ ಇದೀವಾ? ಒಂದಷ್ಟು ಫೋಟೋಗೋಸ್ಕರ ಆಚರಣೆ ಮಾಡ್ತಾ ಇದೀವಾ? Okay, whatever it may be, ಅದನ್ನು ನಾನು ವಿಶ್ಲೇಷಣೆ ಮಾಡೋದಿಲ್ಲ. ಬಟ್ ಅಟ್ ಲೀಸ್ಟ್ ಕನಕದಾಸ ಇದ್ದ, ಬದುಕನ್ನ ಪರಿವರ್ತನೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ, ಒಂದಷ್ಟು ವಚನಗಳನ್ನು ಓದಬೇಕು, ಈ ತರದ ಚಿಂತನೆ ನಡಿಬೇಕಲ್ಲ. ಈ ಒಂದು ಚಿಂತನೆ ಅರ್ಥಪೂರ್ಣ ಅಂತ ಹೇಳ್ತಾ ತುಂಬಾ ಮಾತಾಡೋದಲ್ಲ, ದೇವ್ರ ಕ್ಷಮಿಸ್ರಿ. ಒಂದಷ್ಟು ಜನಕ್ಕೆ ಬೇಜಾರಾಗಿರ್ಬೋದು, ಇನ್ನೊಂದಿಷ್ಟು ಕೊರಿತಾನೆ ಅಂತ ಅನ್ಕೊಂಡಿದ್ವಿ, ನನ್ನ ಮಗ ಸ್ಟಾಪ್ ಮಾಡ್ದ ಅಂತಂದು. ಆಯ್ತಾ, ಹೈಯರ್ ಅಥಾರಿಟಿ ಹೇಳಿದ್ಮೇಲೆ ನಾವು ಒಬ್ಲೈಸ್ ಮಾಡಬೇಕು. ಮತ್ತೆ ಬರ್ತೀನಿ. U B D T ನನ್ನ ಮನೆ, ವ್ಯಾಲ್ಯೂಯೇಷನ್ ಮಾಡಿದ್ದೀನಿ, ಸಾಕಷ್ಟು ದುಡ್ಡು ತಗೊಂಡೋಗಿದ್ದೀನಿ. ಇನ್ನೊಬ್ಬ ಗೆಳೆಯ ರಮೇಶ್ ಇಲ್ಲ, ಮಂಜಾನ ಇದ್ದಾರೆ, ಫೈನ್. ಅನ್ನದ ಋಣ ಇದೆ ನನಗೆ. ಸರ್, ಪ್ರಿನ್ಸಿಪಲ್ ಸರ್, ನನಗೊಂದು ರೂಪಾಯಿ ರೆಮ್ಯುನೇಷನ್ ಕೊಡಬೇಡಿ. ವಿದ್ಯಾರ್ಥಿಗಳಿಗೆ ನನ್ನಿಂದ ಏನು ಬೇಕು? ಮೋಟಿವೇಟಿವ್ ಸ್ಪೀಚ್, ಯಶಸ್ವಿಗೆ ಪಾಸ್ವರ್ಡ್ ಏನು, ಸಕ್ಸಸ್ಗೆ ದಾರಿ ಯಾವುದು, how to become number one, how to crack exams, how to impress valuers, how to impress valuers. ನಾನು ಪೇಪರ್ ಸ್ಕ್ರಿಪ್ಟಲ್ಲಿ ಬರೀತೀನಲ್ಲ, ಹೆಂಗೆ ಇಂಪ್ರೆಸ್ ಮಾಡಬೇಕು? ಕನಕದಾಸಂತರ ಇಂಪ್ರೆಸ್ ಮಾಡಬೇಕು. ವ್ಯಾಸರಾಯನಂತ ಶಿಷ್ಯರು ಇರ್ತಾರೆ, ವ್ಯಾಸರಂತ ಗುರುಗಳೇ ಇದ್ದಾಗ ನಾನು ಕನಕದಾಸ ಆಗ್ಬೇಕಂತಂತ ಹೇಳಿದ್ರೆ ಒಂದಷ್ಟು ಶ್ರಮ ಬೇಕು, ಏಕಾಗ್ರತೆ ಬೇಕು, ಹತ್ತು ನಿಮಿಷ ಮೌನ ಕೂತ್ಕೊಳ್ಳೋದನ್ನು ಕಲಿಬೇಕು. ಸರ್, ನೀವು ಯಾವಾಗಾರ ಕರೀರಿ ನಿಮ್ಮ ವಿದ್ಯಾರ್ಥಿಗಳಿಗೆ, ನಾನು ಬರ್ತೀನಿ, ಒಂದು ರೂಪಾಯಿ ರೆಮ್ಯುನೇಷನ್ ಕೊಡಬೇಡಿ. ನನಗೆ ಈ ಯುವಕರಿಗೆ ಒಂದಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳಿಗೆಲ್ಲ ಒಂದು ಆಸಿಡ್ ಹಾಕಿ ಸಾಯಿಸ್ಬೇಕು ಅದನ್ನು. ಇಲ್ಲ ಹೇಳಿದ್ರೆ ಸಮಾಜ ಕೆಟ್ಟು ಹೋಗತ್ತೆ. ಯಾರಿಗೂ ಚಿಂತನೆಗಳಿಲ್ಲ. ಇವತ್ತು ಒಂದನೇ ಕ್ಲಾಸ್ನಲ್ಲಿ ಆಟ ಆಡ್ಕೊಂಡಿರೋಂಥ ಒಂದೊಂದು ಸಣ್ಣ ಪಾಪುಗೆ ಎ ಫಾರ್ ಆಪಲ್ ಹೇಳ್ಕೊಡ್ತಾರೆ, ತುಂಬ ದುರಂತ. ಆ ಅರಸ, ಆ ಆನೆ, ಇ ಇಲಿ ಹೇಳ್ಕೊಡ್ತಿಲ್ಲ. ಇದೇ ಕನಕದಾಸರು ಹೇಳ್ತಾರೆ, ಸ್ನೇಹಿತ, ರಾಗಿ ಮತ್ತೆ ಅಕ್ಕಿ. ಸರ್, ನಿಮ್ಗೆ ಅರ್ಥ ಆಗತ್ತೆ, ನಾವು ಹಳ್ಳಿಯಿಂದ ಬಂದವ್ರಿಗೆ. ನಾವೆಲ್ಲ ಚಿಕ್ಕವರಿದ್ದಾಗ ಮಡಕೆ ಒಳಗಡೆ ನಮ್ಮವ್ವ, ನಮ್ಮಜ್ಜಿ ಇಂಥ ದಬರ್ಯಾಗ ಒಂದು ಐವತ್ತು ರೊಟ್ಟಿ ಮುದ್ದಿ ಮಾಡಕ್ಕೆ ರಾಗಿ ರಾಗಿ ಮುದ್ದಿ ಮಾಡಿದ್ರೆ ಈ ಒಂದು ಸ್ವಲ್ಪ ಹೈಫೈ ಮಂದಿ ಅಂತೀವಲ್ಲ ನಾವು, ಅಂದರೆ ಫಿಸಿಕಲಿ, ಹಾರ್ಟ್ಲಿ ಅಲ್ಲ ಅದು ಹೈಫೈ, ಮೆಂಟಲಿ ಅಲ್ಲ, ದೈಹಿಕವಾಗಿ ಫಿಸಿಕಲಿ ಅವರೆಲ್ಲ ಅನ್ನ ಊಟ ಮಾಡ್ತಾಯಿದ್ರು, ನಮ್ಮನ್ನು ಅಂಡರ್ ಎಸ್ಟಿಮೇಟ್ ಮಾಡ್ತಾಯಿದ್ರು.
ರಾಗಿ ತಂದೇನಾ ಭಿಕ್ಷಕ್ಕೆ ರಾಗಿ ತಂದೇನಾ, ಒಂದು ಒಳ್ಳೆ ಹಾಡಿದೆ, ಇದೇ ಕನಕದಾಸರು ಬರೆದಾರೆ. ಆ ರಾಗಿ ಮತ್ತೆ ಅಕ್ಕಿಯ ಸಂಬಂಧಗಳನ್ನ ಹೇಳ್ತಾರೆ. ಕನಕದಾಸ ಯಾಕೆ ಅಕ್ಕಿ ಹೇಳಿಲ್ಲ? ರಾಗಿ ತಂದೇನಾ ಭಿಕ್ಷಕ್ಕೆ ರಾಗಿ ತಂದೇನಾ, ರಾಗಿ ಉಂಡವ ಯೋಗಿಯಾದ. ಕನಕದಾಸರು ಹೇಳಿದ್ದು, ಶಿವಕುಮಾರ್ ಅಲ್ಲ. ಆವತ್ತು ನಮ್ಮನ್ನ ಐವತ್ತೈದು ವರ್ಷದ ಹಿಂದೆ ಮುದ್ದಿ ತಿನ್ನೋ ಶಿವಕುಮಾರ್ ನೋಡಿ ನಕ್ಕಂತ ಜನಗಳು ಇವತ್ತು ಮೈಯಾಗ ಶುಗರು, ಮೈ ಬಿ ಪಿ, ಮತ್ತೆಲ್ಲ ಮಣ್ಣು ಮಸಿಗಳು ಕಾಯಿಲೆ ಬಂದು ಅಕ್ಕಿ ಬಿಟ್ಟು ರಾಗಿ ಉಣ್ತಿದಾರ. ನಾವು ಬೆಳೆದಾಗ ಐವತ್ತು ಪೈಸಾಕ್ಕೆ ಸೇರಿತ್ತು. ಇವತ್ತವು ಜೋಳ ಗೋಧಿಗಿಂತ ಅಕ್ಕಿಗಿಂತ ಜಾಸ್ತಿ ಆಗಿದೆ ರಾಗಿಯ ರೇಟು. ಸ್ಫೂರ್ತಿ ಯಾರು ಅಂದ್ರೆ ಸಾವಿರದ ಒಂಬೈನೂರ ಐ ಸಾವಿರದ ಐದುನೂರು ಸಾವಿರದ ಐನೂರ ಒಂಬತ್ತು ಅವ್ರು ಹುಟ್ಟಿದ್ದು. ಸಾವಿರದ ಐನೂರ ಒಂಬತ್ತನೇ ಇಸ್ವಿನಲ್ಲಿ ಕನಕದಾಸರಿಗೆ ಗೊತ್ತಿತ್ತ ಹಿಂಗೆಲ್ಲ ಶುಗರ್ ಬರುತ್ತೆ ಅಂತ ಹೇಳ್ಬಿಟ್ಟು. ಏನೋ ಈ ಥರದೆಲ್ಲ ಹೋಗ್ತಾ ಇರತ್ತೆ. ದಯವಿಟ್ಟು ಎಲ್ಲರೂ ಇವತ್ತು ಒಂದಷ್ಟು ಎಕ್ಸ್ಪೆಷಲಿ ಸ್ಟೂಡೆಂಟ್ಸು ಕನಕದಾಸದ್ದು ಒಂದೆರಡು ಹಾಡು ಕೇಳ್ಕೊಳ್ಳಿ.